ನಿನ್ನೆ, ಇಂದು ಮತ್ತು ನಾಳೆ ಅಕ್ಬರ್ ಬೀರ್ಬಲ್ ಅವರ ಒಗಟಿನ ಉತ್ತರ. ಒಂದು ದಿನ ಮಹಾನ್ ಚಕ್ರವರ್ತಿ ಅಕ್ಬರ್ ತನ್ನ ಆಸ್ಥಾನದಲ್ಲಿ ಒಂದು ಅಸಾಮಾನ್ಯ ಘೋಷಣೆಯನ್ನು ಮಾಡಿದರು. ನನ್ನ ಮೂರು ಪ್ರಶ್ನೆಗಳಿಗೆ ಯಾರು ಸರಿಯಾದ ಉತ್ತರ ನೀಡುತ್ತಾರೋ ಅವರಿಗೆ ಭಾರೀ ಬಹುಮಾನ ನೀಡಲಾಗುವುದು ಎಂದು ಸಾರಿದರು. ಪ್ರಶ್ನೆಗಳು ಸರಳವಾಗಿದ್ದರೂ ಗಹನವಾಗಿದ್ದವು. ಅವುಗಳೆಂದರೆ, ಇದು ಇಂದೂ ಇದೆ, ನಾಳೆಯೂ ಇರುತ್ತದೆ. ಇಂದೂ ಇದೆ, ಆದರೆ ನಾಳೆ ಇರುವುದಿಲ್ಲ. ಇಂದು ಇಲ್ಲ, ಆದರೆ ನಾಳೆ ಇರಬಹುದು. ಈ ಮೂರೂ ಪ್ರಶ್ನೆಗಳಿಗೆ ಸೂಕ್ತ ಉದಾಹರಣೆಗಳೊಂದಿಗೆ ಉತ್ತರಿಸಬೇಕಿತ್ತು. ಆ ಸ್ಥಾನದ ಪಂಡಿತರು, ಮಂತ್ರಿಗಳು ಎಷ್ಟೇ ತಲೆಕೆಡಿಸಿಕೊಂಡರೂ ಯಾರಿಗೂ ತೃಪ್ತಿಕರ ಉತ್ತರ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಎಲ್ಲರೂ ಕೈಚೆಲ್ಲಿದಾಗ ಬೀರ್ಬಲ್ ಮುಂದೆ ಬಂದರು. ಹುಜೂರ್, ಬೀರ್ಬಲ್ ನಮ್ರವಾಗಿ ಹೇಳಿದರು, ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾನು ನೀಡಬಲ್ಲೆ. ಆದರೆ ಅದಕ್ಕಾಗಿ ನೀವು ನನ್ನೊಂದಿಗೆ ನಗರವನ್ನು ಪ್ರವಾಸ ಮಾಡಬೇಕು. ಆಗ ಮಾತ್ರ ನಿಮ್ಮ ಪ್ರಶ್ನೆಗಳು ಸ್ಪಷ್ಟವಾಗಿ ಪರಿಹಾರವಾಗುತ್ತವೆ. ಚಕ್ರವರ್ತಿ ಅಕ್ಬರ್ ಕುತೂಹಲದಿಂದ ಒಪ್ಪಿದರು. ಅಕ್ಬರ್ ಮತ್ತು ಬೀರ್ಬಲ್ ಸೂಫಿಗಳ ವೇಷಧರಿಸಿ ನಗರಕ್ಕೆ ಹೊರಟರು. ಸ್ವಲ್ಪ ಸಮಯದ ನಂತರ ಅವರು ಜನನಿಬಿಡ ಮಾರುಕಟ್ಟೆಯಲ್ಲಿ ನಿಂತಿದ್ದರು. ಅಲ್ಲಿಂದ ಅವರು ಒಂದು ಅಂಗಡಿಗೆ ಪ್ರವೇಶಿಸಿದರು. ಬೀರ್ಬಲ್ ಅಂಗಡಿಯ ಮಾಲೀಕನ ಕಡೆಗೆ ತಿರುಗಿ, ನಾವು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಂದು ಮದರಸಾವನ್ನು ನಿರ್ಮಿಸಲು ಬಯಸುತ್ತೇವೆ. ಅದಕ್ಕಾಗಿ ನಮಗೆ 1,000 ರೂಪಾಯಿಗಳು ಬೇಕು. ಒಂದು ವೇಳೆ ನೀವು ಹಣ ನೀಡಲು ನಿರಾಕರಿಸಿದರೆ ನಾನು ನಿಮ್ಮ ತಲೆಗೆ ಶೂಗಳಿಂದ ಹೊಡೆಯುತ್ತೇನೆ. ಪ್ರತಿ ರೂಪಾಯಿಗೆ ಒಂದು ಶೂ ಎಂದು ನಾಟಕೀಯವಾಗಿ ಹೇಳಿದರು. ಹೇಳಿ, ನೀವು ಸಿದ್ಧರಿದ್ದೀರಾ? ಅಂಗಡಿಯವನು ನಗುಮುಖದಿಂದ, ಖಂಡಿತ ನಾನು ಸಿದ್ಧನಿದ್ದೇನೆ. ಆದರೆ ನನಗೆ ಒಂದು ಷರತ್ತು ಇದೆ. ನನ್ನ ಹಣವನ್ನು ನಿಜಕ್ಕೂ ಈ ಉದಾತ್ತ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ ಎಂದು ನೀವು ಪ್ರಮಾಣ ಮಾಡಬೇಕು. ಇದನ್ನು ಹೇಳುತ್ತಾ ಅಂಗಡಿಯವನು ತಲೆಬಾಗಿ, ಆರಂಭಿಸಿ ಬೀರ್ಬಲ್ಜಿ ಎಂದನು. ಬೀರ್ಬಲ್ ಮತ್ತು ಅಕ್ಬರ್ ಒಂದು ಮಾತನ್ನೂ ಆಡದೆ ಅಂಗಡಿಯಿಂದ ಹೊರಟು ನಡೆದರು. ಹೊರಬಂದ ನಂತರ ಬೀರ್ಬಲ್ ವಿವರಿಸಿದರು, ಇದೇ ನಿಮ್ಮ ಮೊದಲ ಪ್ರಶ್ನೆಗೆ ಉತ್ತರ ಹುಜೂರ್. ಈ ಅಂಗಡಿಯವನಿಗೆ ಇಂದು ಹಣವಿದೆ ಮತ್ತು ಆ ಹಣವನ್ನು ಒಳ್ಳೆಯ ಕಾರ್ಯಕ್ಕೆ ಬಳಸುವ ಉದ್ದೇಶವೂ ಇದೆ. ಈ ಪುಣ್ಯ ಕಾರ್ಯದಿಂದ ಭವಿಷ್ಯದಲ್ಲಿ, ಅಂದರೆ ನಾಳೆ, ಅವನಿಗೆ ಒಳ್ಳೆಯ ಹೆಸರು ಬರುತ್ತದೆ ಮತ್ತು ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತದೆ. ಹೀಗೆ ಇಂದು ಅವನ ಬಳಿ ಇರುವುದೇ ನಾಳೆಯೂ ಅವನೊಂದಿಗೆ ಇರುತ್ತದೆ.
ಮುಂದೆ ಅವರು ಒಬ್ಬ ಭಿಕ್ಷುಕನ ಬಳಿ ಹೋದರು. ಒಬ್ಬ ದಯಾಳು ವ್ಯಕ್ತಿ ಭಿಕ್ಷುಕನಿಗೆ ಸಾಕಷ್ಟು ಆಹಾರವನ್ನು ನೀಡುತ್ತಿರುವುದನ್ನು ಅವರು ನೋಡಿದರು. ಅದು ಭಿಕ್ಷುಕನಿಗೆ ಬೇಕಾಗಿದ್ದಕ್ಕಿಂತ ಹೆಚ್ಚಾಗಿತ್ತು. ಬೀರ್ಬಲ್ ಆ ಭಿಕ್ಷುಕನ ಬಳಿ ಹೋಗಿ, "ನಮಗೆ ತುಂಬಾ ಹಸಿವಾಗಿದೆ, ನಮಗೂ ಸ್ವಲ್ಪ ತಿನ್ನಲು ಕೊಡಿ" ಎಂದು ಕೇಳಿದರು. ಆದರೆ ಭಿಕ್ಷುಕ ಕೋಪದಿಂದ, "ಇಲ್ಲಿಂದ ಹೋಗಿ, ಎಲ್ಲಿ ಬಂದು ಏನು ಕೇಳುತ್ತಿದ್ದೀರಿ ಎಂದು ಗೊತ್ತಿಲ್ಲವೇ?" ಎಂದು ಗದರಿದ. "ಇದೇ ನಿಮ್ಮ ಎರಡನೇ ಪ್ರಶ್ನೆಗೆ ಉತ್ತರ ಹುಜೂರ್," ಬೀರ್ಬಲ್ ಅಕ್ಬರ್ ಕಡೆಗೆ ತಿರುಗಿ ಹೇಳಿದರು. "ಈ ಭಿಕ್ಷುಕನಿಗೆ ದೇವರನ್ನು ಹೇಗೆ ಒಲಿಸಿಕೊಳ್ಳಬೇಕೆಂದು ತಿಳಿದಿಲ್ಲ. ಅವನಿಗೆ ಇಂದು ಹೇರಳವಾದ ಆಹಾರವಿದ್ದರೂ ಅದನ್ನು ಹಂಚಿಕೊಳ್ಳುವ ಸದ್ಗುಣವಿಲ್ಲ. ಹಾಗಾಗಿ ಇಂದು ಅವನ ಬಳಿ ಇರುವುದೇ ನಾಳೆ ಇರುವುದಿಲ್ಲ." ಅವರು ಮತ್ತೆ ಮುಂದೆ ನಡೆದು ಮರದ ಕೆಳಗೆ ತಪಸ್ಸು ಮಾಡುತ್ತಿದ್ದ ಒಬ್ಬ ಸನ್ಯಾಸಿಯನ್ನು ನೋಡಿದರು. ಬೀರ್ಬಲ್ ಸನ್ಯಾಸಿಯ ಬಳಿ ಹೋಗಿ ಸ್ವಲ್ಪ ಹಣವನ್ನು ಅವನ ಮುಂದೆ ಇಟ್ಟರು. ಆದರೆ ಸನ್ಯಾಸಿ ತಕ್ಷಣವೇ, "ಇದನ್ನು ಇಲ್ಲಿಂದ ತೆಗೆದುಹಾಕಿ, ಇದು ಅಪ್ರಾಮಾಣಿಕವಾಗಿ ಸಂಪಾದಿಸಿದ ಹಣ, ನನಗೆ ಅಂತಹ ಹಣ ಬೇಡ" ಎಂದು ಹೇಳಿದರು. ಈಗ ಬೀರ್ಬಲ್ ನಗುತ್ತಾ, "ಹುಜೂರ್, ಇದು ನಿಮ್ಮ ಮೂರನೇ ಪ್ರಶ್ನೆಗೆ ಉತ್ತರ. ಈ ಸನ್ಯಾಸಿ ಇಂದು ಎಲ್ಲಾ ಭೌತಿಕ ಸುಖಗಳನ್ನು ತ್ಯಜಿಸಿ ತಪಸ್ಸು ಮಾಡುತ್ತಿದ್ದಾರೆ. ಆದರೆ ಈ ತ್ಯಾಗದ ಫಲವಾಗಿ ನಾಳೆ ಅವರಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ಸಂತೋಷ ಸಿಗುತ್ತದೆ. ಹಾಗಾಗಿ ಇಂದು ಇಲ್ಲದಿದ್ದುದೇ ನಾಳೆ ಇರಬಹುದು. ನಾಲ್ಕನೇ ಉದಾಹರಣೆ ನೀವೇ ಚಕ್ರವರ್ತಿ. ನೀವು ಹಿಂದಿನ ಜನ್ಮದಲ್ಲಿ ಪುಣ್ಯಕಾರ್ಯಗಳನ್ನು ಮಾಡಿದ್ದೀರಿ. ಅದಕ್ಕಾಗಿ ಈ ಜೀವನವನ್ನು ಐಶ್ವರ್ಯವಾಗಿ ಕಳೆಯುತ್ತಿದ್ದೀರಿ. ಯಾವುದಕ್ಕೂ ಕೊರತೆಯಿಲ್ಲ. ನೀವು ಇದೇ ರೀತಿ ಪ್ರಾಮಾಣಿಕತೆ ಮತ್ತು ನ್ಯಾಯದಿಂದ ಆಡಳಿತವನ್ನು ಮುಂದುವರಿಸಿದರೆ ನಾಳೆಯೂ ನಿಮಗೆ ಇದೆಲ್ಲವೂ ಇರಲು ಯಾವುದೇ ಕಾರಣವಿಲ್ಲ. ಆದರೆ ನೀವು ದಾರಿ ತಪ್ಪಿದರೆ ನಿಮ್ಮೊಂದಿಗೆ ಏನೂ ಉಳಿಯುವುದಿಲ್ಲ ಎಂಬುದನ್ನು ಮರೆಯಬೇಡಿ" ಎಂದು ಬೀರ್ಬಲ್ ಎಚ್ಚರಿಸಿದರು. ಚಕ್ರವರ್ತಿ ಅಕ್ಬರ್ ಬೀರ್ಬಲ್ನ ಬುದ್ಧಿವಂತಿಕೆ ಮತ್ತು ಗಹನವಾದ ಉತ್ತರಗಳಿಂದ ಸಂತುಷ್ಟರಾದರು ಮತ್ತು ಅವರಿಗೆ ಭಾರೀ ಬಹುಮಾನ ನೀಡಿ ಗೌರವಿಸಿದರು. ಬೀರ್ಬಲ್ ಎಂದಿನಂತೆ ತಮ್ಮ ಬುದ್ಧಿವಂತಿಕೆಯಿಂದ ಚಕ್ರವರ್ತಿಯ ಒಗಟನ್ನು ಪರಿಹರಿಸಿದ್ದರು.